ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘ ಜಿಲ್ಲಾ ಘಟಕ ಕಲಬುರಗಿ ವತಿಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪ್ರಣಾಳಿಕೆಯಲ್ಲಿ ಆರನೇ ಭರವಸೆಯಂತೆ ಎನ್ಪಿಎಸ್ ರದ್ದು ಮಾಡಿ ಓಪಿಎಸ್ ಜಾರಿಗೊಳಿಸುವಂತೆ ಐವತ್ತು ಪೈಸೆ ಅಂಚೆ ಕಾರ್ಡ್ನಲ್ಲಿ ಮನವಿ ಮಾಡಿಕೊಳ್ಳುವುದರ ಮುಖಾಂತರ ಪತ್ರ ಬರೆದು ಪೋಸ್ಟ್ ಮಾಡುವುದರೊಂದಿಗೆ ದಿನಾಂಕ ಜನವರಿ ಇಪ್ಪತ್ತೊಂದರಿಂದ ಜನವರಿ ಮೂವತ್ತೊಂದರವರೆಗೆ ನಡೆಯುವ ಪತ್ರ ಚಳವಳಿಯಲ್ಲಿ ಭಾಗವಹಿಸಿ ಪ್ರತಿಯೊಂದು ಶಾಲೆ ಕಾಲೇಜಿನವರು ಎಲ್ಲ ಸಿಬ್ಬಂದಿಯವರು ಪೋಸ್ಟ್ ಕಾರ್ಡ್ಗಳೊಂದಿಗೆ ಫೋಟೋಗಳನ್ನು ತಾಲೂಕಾ ಗ್ರೂಪ್ಗೆ ಶೇರ್ ಮಾಡಬೇಕೆಂದು ಮಲ್ಲಿಕಾರ್ಜುನ್ ದೊಣ್ಣೂರವರು ತಿಳಿಸಿದರು. Mallikarjun Sangolagi, N K S T V four, Kalaburagi.
ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘ ಕಲಬುರಗಿ ಜಿಲ್ಲಾ ಘಟಕದ ವತಿಯಿಂದ ಇವತ್ತಿನ ದಿನ ಏನಾದ ಪತ್ರ ಚಳವಳಿ ಮಾಡಲಾಯಿತು. ಯಾಕಪ್ಪ ಅಂತಂದ್ರೆ ನಾವು ಸುಮಾರು ಒಂದು ನಾಲ್ಕು ಎರಡು ಸಾವಿರ ಆರಕ್ಕಿಂತ ಮುಂಚೆ ನೇಮಕಾತಿ ಹೊಂದಿ ಅದ ನಂತರ ನಮ್ಗೆ ಗ್ರ್ಯಾಂಟ್ ಕೊಟ್ಟರು ಸರ್ಕಾರ ನಮ್ಗೆ ಯಾವುದೇ ಪಿಂಚಣಿ ವ್ಯವಸ್ಥೆ ಇದುವರೆಗೆ ಮಾಡಿಲ್ಲ. ಸಾಕಷ್ಟು ಬಾರಿ ಹೇಳ್ಯಾರ, ಮಾಡ್ತೀನಿ ಮಾಡ್ತೀನಿ ಅಂತ ಇದುವರೆಗೆ ಮಾಡಿಲ್ಲ. ಅದೇ ರೀತಿ ಅವ್ರ ಆರನೇ ಪ್ರಣಾಳಿಕೆದಾಗೂ ನಿಮ್ಮದು ಸರ್ಕಾರಿ ರೀತಿಯಿಂದ ನಿಮ್ಗೆ ಒ ಪಿ ಎಸ್ ಮಾಡ್ತೇವೆ ಅಂತಲೇ ಹೇಳ್ಯಾರ. ಇದುವರೆಗೂ ಯಾವುದೂ ಮಾಡಿಲ್ಲ ಗ್ಯಾರಂಟಿ ಒಳಗೆ. ಅದಕ್ಕೆ ಇವತ್ತಿನ ಏನು ಮಾಡತ್ತೆ, ನಾವು ಪತ್ರ ಚಳವಳಿ ಮಾಡತ್ತೇವೆ. ಮಾನ್ಯ ಮುಖ್ಯಮಂತ್ರಿಯವರಿಗೆ ಇದು ಇಪ್ಪತ್ತೊಂದನೇ ತಾರೀಕಿಂದ ಮೂವತ್ತೊಂದನೇ ತಾರೀಕು ತನಕ ಪತ್ರ ಚಳವಳಿ ಮಾಡಿ ಏಳನೇ ತಾರೀಕು ಎಲ್ಲಿ ನಿಮ್ಮ ಬೆಂಗಳೂರು ಫ್ರೀಡಮ್ ಪಾರ್ಕ್ನಾಗ ಫೆಬ್ರವರಿ ಏಳನೇ ತಾರೀಕು ಬೃಹತ್ ಮಟ್ಟದ ಒಂದು ಸ್ಟ್ರೈಕ್ ಇಟ್ಕೊಂಡಿದ್ದೇವೆ. ಅವತ್ತಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತ ಈ ಮೂಲಕ ನಾನು ಕೇಳ್ಕೊತೀನಿ. ನನ್ನ ಹೆಸರು ಶ್ರೀಕೃಷ್ಣ ಮಾಗಡಿಗೇರಿ ಅಂತ, ಜಿಲ್ಲಾಧ್ಯಕ್ಷ.
ನಾನು ಇಸಾಮುದ್ದೀನ್ ಖಾಜಿ, ಕಲಬುರಗಿ ಜಿಲ್ಲಾ ಅನುದಾನಿತ ಪಿಂಚಣಿ ವಂಚಿತ ನೌಕರ ಸಂಘದ ಜಿಲ್ಲಾ ಸಂಚಾಲಕನಾಗಿ ಈ ಸಂದರ್ಭದಲ್ಲಿ ಮಾತನಾಡುತ್ತಿದ್ದು, ನಮಗೆ ಒಂದು ನಾಲ್ಕು ಎರಡು ಸಾವಿರದ ಆರರ ನಂತರ ನಮಗೆ ಪಿಂಚಣಿ ಇರುವುದಿಲ್ಲ. ಮೊದಲು ಎಲ್ಲ ಅನುದಾನಿತ ನೌಕರರಿಗೆ ಪಿಂಚಣಿ ಇತ್ತು, ಈಗ ನಮ್ಗೆ ಪಿಂಚಣಿ ಇಲ್ಲ. ನಾವು ಎಲ್ಲರೂ vote for O P S ಅಂತೇಳಿ ನಾವು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂತೆ ಎಲ್ಲರೂ ನಾವು ವೋಟ್ ಫಾರ್ ಒ ಪಿ ಎಸ್ ಅಂತೇಳಿ ಸರ್ಕಾರ ರಚನೆ ಆಯಿತು. ಆದರೂ ಕೂಡ ಎರಡು ವರ್ಷ ಕಳೆದರೂ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಅನುದಾನಿತ ಶಿಕ್ಷಕರಿಗೂ ಒ ಪಿ ಎಸ್ ಇಲ್ಲ, ಈ ಕಡೆ ಎನ್ ಪಿ ಎಸ್ ಇಲ್ಲ. ಬೇಗನೆ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಒ ಪಿ ಎಸ್ ಅನ್ನು ನೀಡಬೇಕೆಂದು ಅವರಲ್ಲಿ ನಾವು ಕಳಕಳಿಯ ವಿನಂತಿ. ನಾನು ಇಸಾಮುದ್ದೀನ್ ಖಾಜಿ, ಜಿಲ್ಲಾ ಸಂಚಾಲಕ.
ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರ ಜಿಲ್ಲಾ ಘಟಕ ಕಲಬುರಗಿ. ನಾನು ಮಲ್ಲಿಕಾರ್ಜುನ್ ಡೊನ್ನೂರ್, ಜಿಲ್ಲಾ ಸಂಚಾಲಕ ಮತ್ತು ರಾಜ್ಯ ಉಪಾಧ್ಯಕ್ಷ. ಈ ಒಂದು ಇವತ್ತಿನ ದಿವಸ ನಾವು ಏನಪ್ಪ ಅಂತಂದರೆ ಕಲಬುರಗಿ ಜಿಲ್ಲೆಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಜಿ ಹನುಮಂತಪ್ಪ ಅವರು ಒಂದು ಕರೆಯನ್ನು ನೀಡಿದ್ದಾರೆ. ದಿನಾಂಕ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಪತ್ರ ಚಳವಳಿಯನ್ನು ಮಾಡುವುದರ ಮುಖಾಂತರ ಸನ್ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ಏನಪ್ಪ ಅಂದರೆ ಒಂದು ಮನವಿಯನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಜಿಲ್ಲೆಗಳಲ್ಲಿ ಮತ್ತು ತಾಲೂಕುಗಳಲ್ಲಿ ತಾಲೂಕುಗಳಲ್ಲಿ ಏನಪ್ಪ ಅಂದರೆ ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತಿನ ದಿವಸ ಈ ನಮ್ಮ ಕಲಬುರಗಿ ಜಿಲ್ಲಾ ಘಟಕದ ವತಿಯಿಂದ ನಾವು ಈ ಒಂದು ಪತ್ರ ಚಳವಳಿ ಕಾರ್ಯಕ್ರಮ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಏನಪ್ಪ ಅಂದ್ರೆ ಸುಮಾರು ಹೋರಾಟಗಳನ್ನು ನಾವು ಏನಪ್ಪ ಅಂತಂದರೆ ಸ್ವತಂತ್ರ ಉದ್ಯಾನವನದಲ್ಲಿ ಬೆಂಗಳೂರಲ್ಲಿ ಮಾಡಿದ್ದೀವಿ ಮತ್ತು ಬೆಳಗಾವಿ ಚಲೋ ಹೋರಾಟದಲ್ಲಿ ಮಾಡಿದ್ದೀವಿ ಮತ್ತು ಶಿವಮೊಗ್ಗ ಒಂದು ಸಮಾವೇಶ ಮಾಡಿದ್ದೀವಿ. ಆದರೂ ಸಹಿತ ಏನಪ್ಪ ಇಲ್ಲಿಯವರೆಗೂ ಯಾವುದೇ ರೀತಿಯಾದಂಥ ಸರ್ಕಾರ ನಮಗೆ ಸ್ಪಷ್ಟವಾದಂಥ ಭರವಸೆಯನ್ನು ಹೇಳ್ತಾ ಬಂದಿದೆ. ಈಗಾಗಲೇ ಏನಪ್ಪ ಅಂದರೆ ನಾವು vote for O P S ಸಹಿತ ಏನಪ್ಪ ಅಂದರೆ ಈ ಒಂದು ಸರ್ಕಾರ ಬರಲಿಕ್ಕೆ ಏನಪ್ಪ ಕಾರಣ ನಾವೆಲ್ಲ ಶಿಕ್ಷಕರಾಗಿದ್ದೇವೆ. ಎರಡು ವರ್ಷಗಳು ಸಹಿತ ಏನಪ್ಪ ಅಂದ್ರೆ ಈ ಸರ್ಕಾರ ಬಂದರೂ ಸಹಿತ ಏನಪ್ಪ ತಮ್ಮ ಪ್ರಣಾಳಿಕೆಯಲ್ಲಿ ಏನಪ್ಪ ಅಂದ್ರೆ ಆರನೇ ಒಂದು ಪ್ರಣಾಳಿಕೆಯನ್ನು ಹಾಕಿಕೊಂಡಿದೆ. ಈ ಒಂದು ಆರನೇ ಪ್ರಣಾಳಿಕೆ ಏನಪ್ಪ ಅಂತಂದ್ರೆ ಅವರು ವಿಳಂಬವಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಸನ್ಮಾನ್ಯ ಘನತೆವತ್ತ ಮುಖ್ಯಮಂತ್ರಿಗಳಲ್ಲಿ ಏನಪ್ಪ ಅಂತಂದ್ರೆ ನಾನು ಕೇಳಿಕೊಳ್ಳೋದೇನೆ, ಆದಷ್ಟು ಬೇಗನೆ ಏನಪ್ಪ ಅಂತಂದ್ರೆ ಎನ್ ಪಿ ಎಸ್ ಇಂದ ಏನಪ್ಪ ನಮಗೆ ಒ ಪಿ ಎಸ್ ಅನ್ನ ಏನಪ್ಪ ಮತ್ತು ಸರ್ಕಾರಿ ಮತ್ತು ಅನುದಾನಿತ ಎಲ್ಲ ಏನಪ್ಪ ಅಂದ್ರೆ ಶಿಕ್ಷಕರು ಉಪನ್ಯಾಸಕರುಗಳು ಏನಪ್ಪ ನೀಡಬೇಕು. ಒಂದು ವೇಳೆ ನೀವು ವಿಳಂಬ ನೀತಿಯನ್ನ ಮಾಡಿದರೆ ಮುಂಬರುವಂಥ ದಿನಗಳಲ್ಲಿ ನಾವು ಫೆಬ್ರವರಿ ಏಳರಂದು ಏನಪ್ಪ ಅಂತಂದ್ರೆ ಬೃಹತ್ ಹೋರಾಟವನ್ನ ಸ್ವಾತಂತ್ರ್ಯ ಉದ್ಯಾನವನ ಬೆಂಗಳೂರಲ್ಲಿ ಹಮ್ಮಿಕೊಂಡಿದ್ದೇವೆ. ಮತ್ತೆ ಮುಂದೆ ಏನಾದರೂ ಆಯ್ತು ಆದರೂ ಸಹಿತ ಏನಾದರೂ ಅದಕ್ಕೆ ಸರ್ಕಾರವೇ ಹೊಣೆ ಎಂದು ನಾನು ಹೇಳುತ್ತಾ ನನ್ನ ಒಂದು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಾನು ಮಲ್ಲಿಕಾರ್ಜುನ್ ಡೊಣ್ಣೂರ್, ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷ ಮತ್ತು ಕಲಬುರಗಿ ಜಿಲ್ಲಾ ಘಟಕದ ಜಿಲ್ಲಾ ಸಂಚಾಲಕ. ನಮಸ್ಕಾರಗಳು.
ನಾನು ಚನ್ನಬಸಪ್ಪ ಕೊಲ್ಲೂರ್, ಗೌರವ ಅಧ್ಯಕ್ಷ, ಕರ್ನಾಟಕ ರಾಜ್ಯ ಪಿಂಚಣಿ ವಂಚಿತರ ಶಾಲಾ ಕಾಲೇಜು ನೌಕರರ ಸಂಘ, ಬೆಂಗಳೂರು ಜಿಲ್ಲಾ ಘಟಕ ಕಲಬುರಗಿ. ಈಗಾಗಲೇ ನಮ್ಮ ರಾಜ್ಯ ಅಧ್ಯಕ್ಷರಾದ ಹನುಮಂತಪ್ಪನವರು ಈ ಪಿಂಚಣಿ ವ್ಯವಸ್ಥೆ ಬಗ್ಗೆ ಸಾಕಷ್ಟು ಹೋರಾಟ ಮಾಡ್ಕೋತ ಬಂದಿದ್ದೀವಿ ಎಲ್ಲರೂ. ಅದೇ ರೀತಿ ನಮ್ಮ ಕೃಷ್ಣ ಮಾಗಿಣಿಯವರು ಇದ್ದಾರೆ, ಇಲ್ಲಿ ಸಂಚಾಲಕ ಇಸಮಂದ್ರ ಖಾಜಿಯವರು ಇದ್ದಾರೆ, ಸೂರ್ಯಕಾಂತ್ ಅವರು ಇದ್ದಾರೆ. ಎಲ್ಲರೂ ಅನೇಕ ಬಾರಿ ಹೋರಾಟ ಮಾಡಿದ್ವಿ, ಉಪವಾಸ ಸತ್ಯಾಗ್ರಹ ಮಾಡ್ಕೋತ ಬಂದಿದ್ದೀವಿ. ಆದರೆ ಕಳೆದ ವರ್ಷ ಕಳೆದ ಬಿಜೆಪಿ ಸರ್ಕಾರ ಕೂಡ ನಮಗೆ ನಿಶ್ಚಿತ ಪಿಂಚಣಿ ಕೊಡ್ತೀನಿ ಅಂತ ಭರವಸೆ ಕೊಟ್ಟಿತ್ತು. ಆದರೆ ನಾವು ಈ ಸ್ಥಾಯಿ ಕುಂತಾಗ ಬಂದು ತಾವೇ ಇದೇ ಯಡಿಯೂರಪ್ಪನವರೇ ಬಂದು ಹೇಳಿದ್ರು ನಮಗೆ, ನಾವು ಪಿಂಚಣಿ ವ್ಯವಸ್ಥೆ ಜಾರಿ ಮಾಡ್ತೀವಿ ಅಂತ. ಆದ್ರೂ ಕೂಡ ಜಾರಿ ಮಾಡಲಿಲ್ಲ. ಆದ್ರೆ ಮಾತು ಕೊಟ್ಟು ಮಾತು ತಪ್ಪಿದರು ಬಿಜೆಪಿ ಸರ್ಕಾರದವರು. ತದನಂತರ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಪ್ರಣಾಳಿಕೆಯಲ್ಲಿ ಹೇಳಿತ್ತು, ನಿಶ್ಚಿತ ಪಿಂಚಣಿ ನಮ್ಮ ಗ್ಯಾರಂಟಿ ನಾವು ಕೊಡ್ತೀವಿ ಅಂತ ಹೇಳಿದ ತಕ್ಷಣ ನಾವು ಎಲ್ಲ ಪಿಂಚಣಿ ವಂಚಿತ ನೌಕರ ಸಂಘದ ನಮ್ಮ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವ್ರು ಇರ್ಬೋದು, ನಮ್ಮ ಫ್ಯಾಮಿಲಿ ಮೆಂಬರ್ಸು ಎಲ್ಲ ಹಳ್ಳಿ ಹಳ್ಳಿಯಲ್ಲಿ ಬೀಗರು ನಿಂತಿರ್ತಾರೆ, ಎಲ್ಲರಿಗೂ ಹೇಳಿದೆವು ನಮ್ಮ ಪಿಂಚಣಿ ಸಿಗ್ತದೆ, ಎಲ್ಲರೂ ಕಾಂಗ್ರೆಸ್ ಸರ್ಕಾರಕ್ಕೆ ಮತ ಹಾಕ್ರಿ, ನಿಶ್ಚಿತ ಪಿಂಚಣಿ ಹಳೆ ಪಿಂಚಣಿ ವ್ಯವಸ್ಥೆ ಜಾರಿ ಆಗ್ತದೆ ಅಂತೇಳಿ. ಅದೇ ರೀತಿ ಎಲ್ಲ ಎಮ್ ಎಲ್ ಸಿ ಎಲೆಕ್ಷನ್ ಬಂತು, ಎಮ್ ಎಲ್ ಎ ಎಲೆಕ್ಷನ್ ಬಂತು, ಎಲ್ಲ ನೌಕರ ನೌಕರದವರು ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಸಪೋರ್ಟ್ ಮಾಡಿದ್ವಿ. ಆದ್ರೂ ಕೂಡ ಕಳೆದ ಈಗ ಎರಡು ವರ್ಷ ಆಯ್ತು, ಎರಡು ವರ್ಷ ಆದ್ರೂ ಇನ್ನೂ ಕೂಡ ಇವರ ಚಕರ ಇರ್ತದೆ, ಬರೀ ಪೇಪರ್ ಪೇಪರ್ ಮಾಡ್ಕೋತ ತಿರುಗಾಡ್ತಾ ಇದ್ದಾರೆ. ಆದ್ರೆ ಈಗ ನಾವು ರೊಚ್ಚಿಗೆ ಎದ್ದಿದ್ದೇವೆ, ಈಗ ಸಾಕಷ್ಟು ಈಗಾಗಲೇ ನಾವು ನೊಂದ್ಕೊಂಡಿದ್ದೇವೆ. ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷ ಹನುಮಂತಪ್ಪ ಅವರನ್ನು ಕರೆ ಮಾಡಿದ್ದಾರೆ. ಫೆಬ್ರವರಿ ಏಳರ ತನಕ ನಾವು ಪತ್ರ ಚಳವಳಿ ಮಾಡ್ತೀವಿ, ತದನಂತರ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಒಂದ್ ವೇಳೆ ನಮ್ಮ ಜೀವ ಏನೋ ಅದು ಹೋದ್ರೆ ಅದಕ್ಕೆ ಸಂಪೂರ್ಣವಾಗಿ ಸರ್ಕಾರ ಹೊಣೆ ಅಂತ ಹೇಳ್ಕೊತಾ ಎರಡು ಮಾತು ಮುಗಿಸ್ತೀನಿ ಸರ್. ಜೈ ಹಿಂದ್, ಜೈ ಕರ್ನಾಟಕ ಸರ್.
ತಮ್ಮ ಹೆಸರು ಹೇಳ್ರಿ.
ಚನ್ನಬಸಪ್ಪ ಕೊಲ್ಲು, ಗೌರವ ಅಧ್ಯಕ್ಷರು.